ನೀನಲ್ಲಾನ ಬೇಡ ಆಕೈತಿ ತ್ರಾಸ, ಕರಿಮನಿ ಮಾಲೀಕ ನೀನಲ್ಲಾನ ಬೇಡ ಆಕೈತಿ ತ್ರಾಸ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳೆಯ ನೀ ಬರಗೆಟ್ಟೆ ಪುರ ಹದಗೆಟ್ಟೆ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳೆಯ ನೀ ಬರಗೆಟ್ಟೆ ಪುರ ಹದಗೆಟ್ಟೆ.
ನಾನು ನೀನು ಇಬ್ರು ಒಂದ ವಾರಿಗೆ, ನಾನು ನೀನು ಇಬ್ರು ಒಂದ ವಾರಿಗೆ, ಸೈಕಲ್ ಮ್ಯಾಲ ಹೋಗಾಗ ಹೈಸ್ಕೂಲ್ ಸಾಲಿಗೆ, ದೊಡ್ಡದಾನ ಹುಡುಗಿ ನಮ್ಮ ಮನೆಗೆ ಬರ್ತಿದ್ದೆ ಹಗಲೆಲ್ಲ, ಈಗ ಯಾಕ ಉಳುತ್ತಿಲ್ಲ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಮನಸ್ಸಲ್ಲಂಚೂರಾಸೆ ಹುಟ್ಟು ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ.
ಪತ್ಲ ಹುಟ್ಟ ಪಾತ್ರಗಿತ್ತಿ ಪಡದಾಗ ಬಂದೈತಿ ಹುಡುಗರಿಗೆ ತಿಂಡಿ ಬಿಡ್ಸಕ್ ತಂಡಿ ದಿನದಾಗ, ಒಡ್ಡ ಹಿಡ್ದ ವಾಡಿಗೆ ಬರ್ತಾಳ ಮದ್ದಿನ ಬಿಸಿಲಾಗ. ಪತ್ಲ ಹುಟ್ಟ ಪಾತ್ರಗಿತ್ತಿ ಪಡದಾಗ ಬಂದೈತಿ ಹುಡುಗರಿಗೆ ತಿಂಡಿ ಬಿಡ್ಸಕ್ ತಂಡಿ ದಿನದಾಗ, ಒಡ್ಡ ಹಿಡ್ದ ವಾಡಿಗೆ ಬರ್ತಾಳ ಮದ್ದಿನ ಬಿಸಿಲಾಗ, ಒಡ್ಡ ಹಿಡ್ದ ವಾಡಿಗೆ ಬರ್ತಾಳ ಮದ್ದಿನ ಬಿಸಿಲಾಗ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ. ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರ್ತಿ ಯಾಕ, ಕೂಳ ಬಿಟ್ಟ ಅಳ್ತಿ ಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ. ಬಾಳ ಬಾರಿ ಬಂದೈತಪ್ಪ ನಮ್ಮ ಜಾತ್ರೆ ಒಳಗ, ಕನ್ನ ಕುಕ್ಕು ಹಂಗ ಅರ್ಬಿ ಹುಟ್ಟಳ ಹೊಂಕಳ ಕೆಳಗ. ಬಾಳ ಬಾರಿ ಬಂದೈತಪ್ಪ ನಮ್ಮ ಜಾತ್ರೆ ಒಳಗ, ಕನ್ನ ಕುಕ್ಕು ಹಂಗ ಅರ್ಬಿ ಹುಟ್ಟಳ ಹೊಂಕಳ ಕೆಳಗ. ನನ್ನ ನೋಡಿ ಹುಡುಗಿ ನೀನು ಮುರಿಯ ಬ್ಯಾಡ ಮೂಗ, ನನ್ನ ನೋಡಿ ಹುಡುಗಿ ನೀನು ಮುರಿಯ ಬ್ಯಾಡ ಮೂಗ, ಹೊತ್ತ ಹೊಂಡುದ್ರಾಗ ನಿನ್ನ ಹಳ್ಳ ಹಿಡ್ಸತನ ಹೋಗ. ಹೇ ಚಂದ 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 ನಿನ್ನ ಗಲ್ಲ ನಾ ಕಡದಾಗ ಆಗತೈತೆ ರಂಗಲಾಲ. ಚಂದ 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 ನಿನ್ನ ಗಲ್ಲ ನಾ ಕಡದಾಗ ಆಗತೈತ ರಂಗಲಾಲ.
ಛೇ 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 ಛೇ, ಏ ಮೂಬರ್ಕಿ ಮುರ್ದಾರ ಗಂಟು ಬಿದ್ದಾರ್ರಿ ಅಪ್ಪ, ನನ್ನ ಹಣೆ ಬರ್ರಕ್ಕ ಅಂತೀನಿ. ಅಲ್ರಿ, ಒಂದು ಚುಸ್ತಿ ಅಂತ ಬಂದ್ರ ಇನ್ನೊಂದು ನೆನ್ ಕೊಡ್ದಾನ ನೈಟ್ ತುಂಬ್ತೀನಿ ಅಂತ ಬರ್ತತಿ. ಹಿಂಗ ನಡ್ದಾನ ಯಾರನ್ನ ಲಗ್ನ ಕೊಡು ನನಗ ತಿಳಿಯವಲ್ ನೋಡ್ರಿ.
ಏ ಬನಶಂಕ್ರಿ, ಯಾರ ಲಗ್ನ ಆಗ್ಲಿ ಅಂತ ಯಾಕೆ ಯೋಚನೆ ಮಾಡ್ತೀಯ? ಯಾಕೆ ಯೋಚನೆ ಮಾಡ್ತಿ? ನಾನ ಅದಲ್ಲ ನಿನ್ನ ಮದುವೆ ಆಗೋ ಗಂಡ, ಬಹುದೂರ್ ಗಂಡ ಎಲ್ ಜಿ ಕುಮಾರ್ ಡಾಕ್ಟರ್ ಬದಾಮಿ ಅಂತ
ಬಂದೇವ ನಾನು ಬೌದ್ಧರ್ ಕಡಿ ಗಂಡ ಅಂತ.
ನಾವಳೆ ಬನ್ನಿವ.
ಲೇ ಡಾಕ್ಟ್ರ, ನಿನ್ನ ಕೈಯನ್ ಸೂಜಿ ನೋಡಿದ್ರ ಸೂಜಿ ಹೇಳುತ್ತಾ, ಸೂಜಿಯಾಗ ಎಣ್ಣಿಲ್ಲ ಅಂತ.
ಏ ನೀ ಎದಕ್ಕಾರ ಹೆಸರಿಡ, ನನ್ನ ಸೂಜಿಗೆ ಹೆಸರಿಡಬೇಡ ನೀ. ಇದ ಸೂಜಿಯಿಂದ ಎಷ್ಟೆಷ್ಟು ಮಂದಿಗೆ ಮಾಡಿ ಎಷ್ಟೆಷ್ಟು ಮಂದಿ ಡೆಲಿವರಿ ಮಾಡ್ಕೊಂಡಾರ ಗೊತ್ತ ತನ್ನಗ. ನೀ ಹಿಂಗ ಮಾತ್ರ ಗೊತ್ತ ಕೂತ್ರ ಕೊಳ್ಳಾಗ ಯಾವಾಗ ಕಟ್ಕೊಳಕ್ಕಿ ಮುತ್ತಿನ ಸರ?
ನನ್ನ ಕೊಳ್ಳಿ ಮುತ್ತಿನ ಸರ ಹಾಕು ಗಂಡು ಬ್ಯಾರೇನ ಅದಾನ.
ಅವೇ ಅವ ನಾ ಇರುವಾಗ ಮತ್ತೆ ಒಬ್ಬ ಅವ ಕಾಕಿ ಮುಕ್ಕುಳಿ ಚೊನ್ನ
ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬೆ, ದೂರಾದಿ ನನ್ನ ನಂಬಿ.
ಎಲ್ಲದಿ
ನಮ್ಮನಿ ನಿಮ್ಮನಿ ಅದರ ಬದರ ಆದೂನು ಬದಲಾದಿ. ಗುಣಗಾನ ಮಾಡುವಂತ ಗುಣವಂತಿ, ಏಳೇಳು ಜನ್ಮಕ ನೀನ ನನ್ನ ಒಡತಿ. ಗುಣಗಾನ ಮಾಡುವಂತ ಗುಣವಂತಿ, ಏಳೇಳು ಜನ್ಮಕ ನೀನ ನನ್ನ ಒಡತಿ.
ಗುಡ್ಡಿ ಮೇಲೆ ಗೋಪುರ ಹೊಳದಂಗ, ಎದಿ ಮೇಲೆ ನೀ ಬಂದ ಕುಣದಂಗ, ಭ್ರಮೆಯಾಗುತ್ತೈತೆ ನೆಪಾಗುತ್ತೈತೆ. ಗೊತ್ತಿರಲಾರದ ಊರಿಗೆ ನೀ ಹೋಗತಿ ಇಂದಲ್ಲ ನಾಳೆಗೆ, ಯಾರಿಗೆ ಯಾರು ಇಲ್ಲ, ಪ್ರೀತಿದವ ಸಿಗ್ಲಿಲ್ಲ.
ನೀವು ಕಬರ್ಗೇಡೇನ್ರಿ?
ಬಂದಾಳ ಹದಕ ಕರಿತಾಳ ಹೊಳಕ ಮೆಚ್ಚಾಳ ಎಂಟಿಂಚಿ ನೇಗಿಲಕ. ಬಂದಾಳ ಹದಕ ಕರಿತಾಳ ಹೊಲಕ ನೆಚ್ಚಾಳ ಎಂಟಿಂಟಿ ನೇಗಿಲಕ. ಈ ಸ್ವಪ್ನ ಎನಗಿಚ್ಚೈತೆ ನಿನ್ನ ಸ್ಟೈಲ, ಈ ಸ್ವಪ್ನ ಎನಗಿಚ್ಚೈತೆ ನಿನ್ನ ಸ್ಟೈಲ.
ನೀವು ಕಬರ್ಗೇಡೇನ್ರಿ? ನೀವು ಕಬರ್ಗೇಡೇನ್ರಿ?
ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗುದ ಹೇಳತನ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ್ತನ, ಅಲಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ್ತನ, ಅಲಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗ್ದ ಹೇಳತನ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ್ತನ, ಅಲಗಾಲ ಹಿಡಿಬ್ಯಾಡ್ರಿ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನ. ಗೆಳತಿ ಸತಾಳಂತಾದ ಗುಂಗಿನಾಗ ಸಿಕ್ಕಂಗ ಸಿಕ್ತ ಕುಡತಿದ್ನ. ಗೆಳತಿ ಸತಾಳಂತಾದ ಗುಂಗಿನಾಗ ಸಿಕ್ಕಂಗ ಸುತ್ತ ಕುಡತಿದ್ನ.
ನೀವು ಹುಚ್ಕೊಂಡೇನ್ರಿ?
ಅಂಟಿಯಾದ ಅಡ್ಡಿ ಇಲ್ಲರಿ ಬಾಳ ಒಳ್ಳ್ಯಾಕಿ, ಅಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳ್ಯಾಕಿ. ಅರೆದ ಹುಡುಗರ ಸಮಾಧಾನ ಮಾಡಿ ಹಾಯ್ ಬಾಯ್ ಅನ್ನಾಕಿ, ಅರೆದ ಹುಡುಗರ ಸಮಾಧಾನ ಮಾಡಿ ಹಾಯ್ ಬಾಯ್ ಅನ್ನಾಕಿ.
ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ, ನಿಜದಂತಿರುವ ಸುಳ್ಳಲ್ಲ ಸುಳ್ಳುಗಳೆಲ್ಲ ನಿಜವಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಏ ಹುಡುಗಿ, ಏನೈತಿ ಏನೈತಿ ನನ್ನ ನಿನ್ನ ನಡುವ ಏನೈತಿ? ಕರಿಮಣಿ ಮಾಲೀಕ ಅಲ್ಲನತಿ, ಮಲಗಿದ ಮಂಚಕ ಏನೆಳತಿ, ಮಲಗಿದ ಮಂಚಕ ಏನೆಳತಿ?
ಏನ್ ಹೇಳತಿ ಏನ್ ಹೇಳತಿ ಮಲಗಿದ ಮಂಚಕ್ಕ ಏನ್ ಹೇಳತಿ, ಏನ್ ಹೇಳತಿ ಏನ್ ಹೇಳತಿ ಮಲಗಿದ ಮಂಚಕ್ಕ ಏನ್ ಹೇಳತಿ?
ಏನೈತಿ ಏನೈತಿ ನನ್ನ ನಿನ್ನ ನಡುವ ಏನೈತಿ? ನನ್ನ ನಿನ್ನ ನಡುವ ಏನೈತಿ?
ನಿನ್ನಿಂದ ಹಾಳಾದ ಹೈಪೈ ಹುಡುಗ ಹೌದ ಅನ್ನುವಂಗಿದ್ದ ನಾಲ್ಕು ಮಂದ್ಯಾಗ. ಮನೆಗೆ ಮಗನೂ ಅಲ್ಲ ಮಸನಕ ಯಾನೂ ಅಲ್ಲ, ಮನೆಗೆ ಮಗನೂ ಅಲ್ಲ ಮಸನಕ ಯಾನೂ ಅಲ್ಲ, ಮೊದಲಿನ ಮರ್ಯಾದೆ ಊರಾಗ ಉಳಿಲಿಲ್ಲ.
ಅಣ್ಣ ಹೋದ್ರ ತಮ್ಮ ಸಿಗತನ ಡೌಟನ್ನ ಪಡಬ್ಯಾಡ್ರ, ಲವ್ ಮಾಡುವಂಗ ಮಾಡ್ರಿ ಲವ್ ಮಾಡುವಂಗ ಮಾಡ್ರಿ. ಅಣ್ಣ ಹೋದ್ರ ತಮ್ಮ ಸಿಗತನ ಡೌಟನ್ನ ಪಡಬ್ಯಾಡ್ರ, ಲವ್ ಮಾಡುವಂಗ ಮಾಡ್ರಿ ಲವ್ ಮಾಡುವಂಗ ಮಾಡ್ರಿ.
ರಾಜ ಹುಲಿ ಹಂಗ ತಿರುಗಾಡ್ತಿದ್ನ್ಯ ಓಣ್ಯಾಗ, ತೇಟ ರಾಜ ಹುಲಿ ಹಂಗ ಕಾಲರೆತ್ತಿ ಪ್ರೀತಿ ಮಾಡಿನ ಓಣ್ಯಾಗ, ತೇಲಿ ಹೋತ ನೀರಾಗ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ಲದ ಕೂರುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕೂರುದೈತಿ ಜಂತಿಲ್ಲದ ಮನಿಯಾಗ.
ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತ ನನ್ನ ನಿನ್ನ ಬಿಡದಲ್ಲ. ಕಾಲೇಜ್ ತುಂಬಾ ಓಡ್ಯಾಡಿ.
ಹೇಳತ್ತಿದ್ದಿ ನಾನು ನಿನ್ನ ಹೆಂಡತಿ ಅಂತ. ಮದುವೆಗೆ ಹೊಂಟದಿ ಮಂಗಳರ ದಿವಸ ಕರೆಯತಿ ಏನಂತ. ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡು ಹಂಗ ಆಗೈತಿ. ಈ ಸ್ವಪ್ನ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನಂದು ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಗೈತಿ. ಮನಸ್ಸ ಕೊಟ್ಟ ಮಾಡೇನಿ ಪ್ರೀತಿ, ಅದನ್ನ ಮರತ ನೀ ಹೆಂಗಿರತಿ. ನೀರ ಹೇಳ ತನ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ, ಅಜರಾಮರ ನನ್ನ ಪ್ರೀತಿ. ನನ್ನ ಮರತ ನೀ ಹೆಂಗ ಇರತಿ, ಅರೆ ಜೀವನ ಹೆಂಗ ಕಳತಿ. ನನ್ನ ಮರತ ನೀ ಹೆಂಗ ಇರತಿ, ಅರೆ ಜೀವನ ಹೆಂಗ ಕೆಳತಿ.
ಸಂತಿಗೆ ಬಂದಾಗ ಬೆಟ್ಟ್ಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟ್ಯಾಗೋ ನನ್ನ ಗೆಳೆಯ, ನೀರು ತರಿಸಿದಿ ಕಣ್ಣಾಗ ನನ್ನ ಗೆಳೆಯ, ನೀರು ತರಿಸಿದಿ ಕಣ್ಣಾಗ.
ಗಡ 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 ನಡಗಿಸಿ ಹೊಡಿ ನಿನ್ನ ನಾಡ. ಗಡ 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 ನಡಗಿಸಿ ಹೊಡಿ ನಿನ್ನ ನಾಡ. ಸಂಗ ಮರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ, ನಿನ್ನ ನೋಡಿ ಗೆಳತಿ ತಡ್ಕೊಲಿ ನಾ ಹಂಗ. ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ.
ಏ ಗಿಡ್ಡಿ, ಏ ಗಿಡ್ಡಿ,
ಏನ
ಎದಕ್ ಬಂದಿ?
ಮಾಡಾಕ ಬರ್ತೇನ?
ಯಬಸ್ ಯಬಸ್.
ನಾನೇ ಬಸ್ಲೆ.
ತೋಮಸ್ತಾರ ಇದನ್ನ ಫುಲ್ ಸಾಂಗ್. ಹಿತ್ತಲಕ್ಕ ಕರಿತನ ಬಾರ.
ಲವ್ವ ಮಾಡಿರಲೀಕ ಲಾಕೆಟ ಕಟ್ಟಿದಿ ಯಾಕ, ಬಂಗಾರ ಉಂಗುರ ಹಾಕಿದಿ ನೋಡಿ ಮರುಗಾಕ. ಲವ್ವ ಮಾಡಿರಲೀಕ ಲಾಕೆಟ ಕಟ್ಟಿದಿ ಯಾಕ, ಬಳ್ಳಾಗ ಉಂಗುರ ಹಾಕಿದಿ ನೋಡಿ ಮರುಗಾಕ.
ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟೇನಿ ಕೈ. ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟೇನಿ ಕೈ. ತಪ್ಪಿದ್ರ ನನ್ನ ಬೈಯೇ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈಯೇ ನಾ ಎಲ್ಲದಕ್ಕೂ ಸೈ. ಮಾಡಿದ ಪ್ರೀತಿಗೆ ಊರ್ಲಕೊಂಡು ಸಾಯಿ. ಸತ್ತರ ಸಾಯಿ ನಿಯತಿಲ್ಲದ.
ನಾಯಿ ನಡಬರ್ಕ ಕೊಟ್ಟಿನಿ ಕೈ, ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈ.
ಎದಕ್ ಬಂದಿ?
ಏ ಹುಡುಗಿ, ನಾನೇ ನಿನಗೆ ಮುತ್ತಿನ ಸರ ಹಾಕಿ ಕೈಡಿಯ ಗಂಡು ಸಿಡ ಗುಂಡು.
ನೀವು ಭಾರಿ ಹಾಡ್ತೀರಿ, ಸೇಮ್ ಕತ್ತಿಗೆತೆ.
ಬಾಂದಿವ ಹಾಲ್ ಕಿಸ್ಕೊಂಡು ಹಂಗರ್ಗೋಗರ್ಗೆ ಇಚ್ಚಾರ. ನೀ ಯಾ ಸಿಟ್ಕೊಂಡ್ಲಿ ನೋನ, ನಿನ್ನ ಮಕ ನೋಡಿದ್ರೆ ಸತ್ತ ಮೂರ್ ದಿನ ಮುದುಕಿ ಮಕ ಆಗೈತಿ. ನನ್ನ ಕೈ
ಒಂದರ ಹಡ್ದಿರಿ ಏನ್ರಿ?
ನೋಡು ನೋಡು,
ನನ್ನ ಕೈ ಹಿಡಿತಕ್ಕ ನಿನ್ ಕಡೆ ಐತೆ.
ಒಂದರ ಹಡ್ದಿರಿ ಏನ್ರಿ?
ನೀ ಹೂ ಅಂದ ನಿನ್ನ ಕೈ ಕೊಟ್ಟ ನಿನ್ನ ಕೋಳ್ ನನ್ನ ಕೈಯಾಗ ಕೊಟ್ಟ ನೋಡ, ಹೆಂಗ್ ನೀರು ಹೋಗಿಸ್ನತ್ ನೀನ ನೋಡಾಕತ್ತೆ ಹುಡುಗಿ.
ಅಷ್ಟೈತೆ ನಿನ್ನ ಪಾನದ ಪವರ್.
ನಾಯಿಗೀತೆ
ನೀವೊಮ್ಮೆ ಗಟ್ಟಿ ಮನಸ್ಸು ಮಾಡಿ ನನ್ನ ಕೈ ಹಿಡಿದು ನೋಡ, ನನ್ನ ಪಾನಾದ ಪವರ್ ಹೆಂಗತ್ ನೀನ ನೋಡಾಕತ್ತೆ.
ಮಹಾ ನೀವೇ.
ಈ ಕಡೆ ಹೊಳಸ್ಪ ನಿನ್ನ ಮಕ್ಕದ ಪೇಶಿಂಗ.
ನೋಡ್ ನೋಡ.
ಏಯ್ ಇದೆಲ್ಲ ಯಾರಿಗೆ ನಿಮ್ಮ ಅವಾಜಿಂಗ?
ನೀನ ಮಾನೆ ಹೇಳಿದಲ್ಲಿ ನನಗೆ ನಮಸ್ಕಾರಿಂಗ.
ಏನ್ ಲೇ ಬದಾಮಿ, ನಿನ್ನ ಮಾತು ಹಿಂಗ?
ಏ ನಿಂದ್ರಸಿಗ ನಿಮ್ ಕರೆಂಟ್ ಶಾಕಿಂಗ. ನಂದೊಂದು ಪ್ರಶ್ನೆ ಐತಿ, ಅದಕ್ಕೆ ಯಾರು ಉತ್ತರ ಕೊಡ್ತಾರ ಅವ್ರು ಹೇಳ್ತೀನಿ ನಾನು.
ಏ ನಾ ಹೇಳ್ತ ನಾ ಹೇಳ್ತನ್ ನಾ ಹೇಳ್ತನ್.
ಒಂದ್ ಯಾಕ ಹತ್ ಹತ್ತು ಹೇಳ ಹತ್ತು ಹೇಳ.
ಹತ್ತು ಹೇಳೋದು ಬೇಡ, ಒಂದ ಹೇಳ್ತೀರ ಅದಕ್ಕೆ ಹೇಳ ಸಾಕು.
ಏ ಹತ್ತು ಯಾಕೆ ಹದಿನೆಂಟು ಕೇಳ, ನೀ ಕೇಳ್ಗೊಳ್ಳಿ ಪಟಾಪಟ್ ಹೇಳ್ತೀವಿ.
ನೋಡ್ತೀನಿ ಎಟ್ ಹೇಳ ಬಕ್
ಆಗಿಂದಾಗ ಇಲ್ಲಿಂದ ಇಲ್ಲೇ.
ಇಲ್ಲ.
ಹೇಳ. ಗಂಡ ಹೆಂಡತಿನ ಮುಟ್ದಿರೋ ಜಾಗ ಯಾವ್ದು?
ಏ ನಾ ಹೇಳ್ತನ್ ನಾ ಹೇಳ್ತನ್ ಹೇಳು.
ಏನ್ ಏ ಫಸ್ಟ್ ಫಸ್ಟ್ ನಾ ಹೇಳ್ತೀನಿ, ಇನ್ನೊಮ್ಮೆ ಹೇಳು.
ಹಾ ಹೇಳ ಹೇಳ.
ಗಂಡ ಹೆಂಡತಿನ ಮುಟ್ಟದೆ ಇರೋ ಜಾಗ ಯಾವ್ದು?
ಗಂಡ ಹೆಂಡತಿನ ಮುಟ್ಲಾರ್ದ ಜಾಗ ಕುತ್ತಿಗೆ.
ಹೊಡ್ರಿ ಚಪ್ಪಾಳೆ.
ಹೌದಲ್ಲ ಮತ್ತ?
ಇದು ಅಲ್ಲ ಸೋತಿ.
ಏ ನಾ ಹೇಳ್ತನ್,
ನೀ ಹೇಳು.
ಹಾ ನೀನ
ಗಂಡ ಹೆಂಡ್ತಿನ ಮುಟ್ಟದ ಕಾಲ ಕಾಲು ಮುಟ್ಟಂಗಿಲ್ಲ.
ಏ ಏ ಕಿಸಬಾಯಿ ಅಲ್ಲಲೇ, ಇವ್ರ ಅಪ್ಪ ಬಬಲಾದಿ, ಇವ್ರ ಅವನ ಕಾಲು ಮುಟ್ಲಾರ್ದ ಈಕೆ ಬಂದ್ಲಲ್ಲೇ ಇಲ್ಲಿಗೆ.
ಏ ಅದು ಕರೆ ಬಿಡು ಮರ.
ಮತ್ತೆ ಹೆಂಗಲೇ ಕಿಸಬಾಯಿ ಕಿಸಬಾಯಿ.
ಸೋತ್ರೆ ನೀನು ಸೋತಿಲ್ಲ?
ಏ ಹೌದು ಹೌದು.
ಏ ನಾ ಗೆದ್ದನ ಹೇಳ್ತಲ್ಲ ಮತ್ತೀಗ.
ಏನು
ನಿಮ್ಮ ನಿಮ್ಮ ಅಪ್ಪ ನಿಮ್ಮ ಅವನ ಕಾಲು ಮುಟ್ಲಾರ್ದ ನೀ ಹೆಂಗ್ ಬಂದ ಇಲ್ಲಿಗೆ
ಐದು ಅಲ್ಲ, ಸೋತಿಲ್ಲ
ಹಾ ಸೋತಂಗ ಹೇಳ್ಬಿಡು, ನೀನೇ ಹೇಳು.
ನೀನು ಸೋತ್. ನಾ ಹೇಳ್ತೀನಿ ಕೇಳಿಲ್ಲ.
ನಾ ಹೇಳು.
ಹೇಳು.
ಗಂಡ ಹೆಂಡತಿನ ಮುಟ್ದಿರೋ ಜಾಗ ಅಂದ್ರ ಹೃದಯ.
ಅಯ್ಯೋ ಮೊದಲ ಗೊತ್ತಿತ್ತು ನನಗೆ, ಮೊದಲ ಗೊತ್ತಿತ್ತು.
ಎಟ್ ಹೇಳ ಬಕ್ಬಾರ್ ಬಿದ್ಯಪ್ಪ ನೋಡಿದ್ಯಾ?
ಏ ಏನಿಲ್ಲ,
ಒಂದಲ್ಲ ಹದಿನೆಂಟು ಕೇಳಂತ.
ಓ ಮಹಾರಾಣಿ, ನೀವೇ ನಿಲ್ಲಿ.
ಹದಿನೆಂಟು ಕೇಳಬೇಕಿತ್ತು ನೀ.
ಮಾಡಾಕ ಬಂದಿ ಬಾಯಿ.
ಏ ಅದಕ್ಕೆ ಹೇಳ್ತಾರ್ಲಿ ಹುಡುಗ್ಯಾರು ಮದುವೆ ಆಗಿ ಮದುವೆ ಆಗಿ
ಈಕಿನ್ನೇನ್ ನೋಡ್ತೀರಿ? ಚಿಪ್ಪಾಡಿನ ಚಿಪ್ಪ
ಹಾ ಹೌದು ಹೌದು.
ಹೋಗಾರಲ್ಲ, ಮದುವೆ ಆಗಿ ಹೋಗಿ ಬಂದ್ರು ಈ ಹಾಡ ಹಾಡ್ತಾರೆ. ಯಾವ್ದು ಹೇಳು?
ಯಾವ್ದು ಹೇಳುವ?
ಹಾಡ ಕೇಳ್ತಾರ.
ಹೇಳು ಹೇಳ.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ,
ಏ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ.
ಹ್ಯಾಂಗದಿಯ ನನ್ನ ಗೆಳೆಯ ನೀ ದೂರಾದೇನ. ಹಬ್ಬದ ನೆವ ಮಾಡಿ ಮಾರಿ
ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ದೂರಾದೇನ.
ಹ್ಯಾಂಗದಿಯ ಅದ ಅದಕ್ಕೆ ಇದನ್ನ ಹಾಡ್ತಾರ ನೋಡ್ಲಿ ಹಾಡ.
ಆ ಇದವ್ರ ಪಡೆ ಎಬ್ಸುನ ಒಂದು.
ಬೇಸದವನ್ರಿ, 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 ಬೇಸದವನ್ರಿ.
ಹೋಗಿ
ಹಿತ್ತಲಕ್ಕ ಕರಿಬೇಡ.
ಗಡ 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 ನಡಿಗಿಸಿ ಹೊಡಿ ನಿನ್ನ ನಡ, ಸಂಗಮರಮನು ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾ ಹಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ.
ತಡಕು ತಡಕಬೇಕು, ಆಮೇಲೆ ಹಿಡ್ಕೋಬೇಕು.
ಮೊದಲು ಮಕ್ಕಳಾಗಬೇಕು, ಆಮೇಲೆ ನಗಬೇಕು.
ಹಿತ್ತಲಕ ಕರಿಬೇಡ ಮಾವ, ನಮಗ ನಾಚಿಕೆ ಆಗತೈತಿ. ನಿನ್ನ ಮೇಲೆ ಐತಿ ನನ್ನ ಜೀವ, ಬಿಟ್ಟು ಕಷ್ಟರಂಗಿ ಐತಿ. ಇವಾಗ ಬಂದಾಗ ಬಂದ ನನಗ ನಿನ್ನ ಮೇಲಿನ ಚಕಗುಳ್ಳಿ.
ಏನ್ ಮಾಡ್ಲೇಳ ಕಡಿತೈತಿ ಹೃದಯ, ನಾ ನಂಬರ್ ಒನ್ ಪಿತೃಪಿಲ್ಲಿ.
ಮಾವ ಮಾವ ತಗ ಕೊಡ್ತೀನಿ ಗ್ಯಾರಂಟಿ, ಬಾ ಇಳಿಸಿ ಮಳೆಗಾಲದ ಹೊಡಿರಂಡಿ.
ಶಿವ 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 ಶುರುವಾತಪ್ಪ ಬಿಸಿ ಅನುಭವ, ಎಳ ಹೇಳ್ತೀನಿ ಸಿಗದಿದ್ರ ನೀ ಮ್ಯಂಗ, ನನ್ನ ಜನ್ಮಕ ಬರ್ಲಾದಂತ ಮೀನಿಂಗ, ಬಾಲು ಬರದಾನ ಹೆಂಗ ಬ್ಯಾಟಿಂಗ.
ತಡಕು ತಡಕಬೇಕು, ಆಮೇಲೆ ಬಡಕಬೇಕು.
ಮೊದಲು ಕೆಲಸಾಗ್ಬೇಕು, ಆಮ್ಯಾಲ ಮನಸ್ಸಾಗ್ಬೇಕು. ಲಾ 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 ಲಾ.